ಹೇಳ್ಕೊಳ್ಳಿಕ್ಕಿದ್ದೀವಿ ನಾವು. ಜಗತ್ನಲ್ಲಿ ನೂರು ಕೋಟಿ ಜನ ಹಿಂದೂಗಳ ಜನಸಂಖ್ಯೆ, ನೂರು ಕೋಟಿಗೂ ಹೆಚ್ಚು. ಕಲಿಯುಗದೊಳಗೆ ದೇಶ ಧರ್ಮ ರಕ್ಷಣೆಗಿರೋದು ಒಂದೇ ಒಂದು ಅವತಾರ, ಅದು ಸಂಘ ಶಕ್ತಿ ಕಲಿಯುಗೆ. ಸಂಘಟಿತ ಬಲದಿಂದ ಮಾತ್ರ ಕಲಿಯುಗದ ಧರ್ಮ ರಕ್ಷಣೆ ಆಗೋದು. ಆದ್ರಿಂದ ಸಂಘಟಿತರಾಗಿ ಬನ್ನಿ. ಯಾವ ರೀತಿ ಸಂಘಟಿತರಾಗಬೇಕು? ರಾಯಣ್ಣ ಸಂಘಟಿಸಿದ್ರಲ್ಲ ಜನರನ್ನ, ಯಾವ ಮಟ್ಟಕ್ಕೆ ಸಂಘಟಿಸಿದ್ರು? ಸಾಮಾನ್ಯ ಹುಡುಗ ರಾಯಣ್ಣ ಬೆಳೀತಾ ಬೆಳೀತಾ ಈ ದೇಶ ರಕ್ಷಣೆ ಮಾಡಬೇಕು, ನಾಡಿನ ರಕ್ಷಣೆಯನ್ನ ಮಾಡಬೇಕು, ಕಿತ್ತೂರಿನಾದ್ಯಂತ ಹಾರಾಡುತ್ತಿರುವಂತ ಯೂನಿಯನ್ ಜಾಕ್ ಅನ್ನ ಕೆಳಗಿಳಿಸಿ ಕಿತ್ತೂರಿನ ಸಾಮ್ರಾಜ್ಯದ ನಂದಿ ಧ್ವಜವನ್ನ ಹಾರಾಡಿಸಬೇಕು ಅಂತ ಕನಸನ್ನ ಕಟ್ಟಿಕೊಂಡು ಬಂದ್ರು. ಆ ಕನಸನ್ನ ಸಾಕಾರಗೊಳಿಸಲಿಕ್ಕೆ ಜನರನ್ನ ಸಂಘಟಿಸಬೇಕು. ಜನರಲ್ಲಿ ಜಾಗೃತಿ ಇಲ್ಲ. ಊರು ಊರಿಗೂ ಹೋದ್ರು, ಜನರ ಮುಂದೆ ನಿಂತು ಮಾತಾಡಿದ್ರು. ಜಾನಪದರು ಇವತ್ತಿಗೂ ಹೇಳ್ತಾರೆ, ರಾಯಣ್ಣ ಬರ್ತಿದ್ರೆ ಒಂದು ಕೈಲಿ ಕತ್ತಿ, ಒಂದು ಕೈಲಿ ಕವಚ ಹಿಡಿದು ಏಳು ಎತ್ತರದ ವ್ಯಕ್ತಿ, ಮಾಂಸಖಂಡಗಳು ದೈತ್ಯವಾದಂತದ್ದು, ರಾಯಣ್ಣ ನಡೆದಿದ್ರೆ ಕಂಚಿನ ಮೂರ್ತಿ ನಡೆದು ಬಂದಾಗಿರ್ತಿತ್ತು ಅಂತ. ಅಂತ ರಾಯಣ್ಣ ಊರೂರಿಗೂ ಹೋದ್ರು, ಊರಿನ ಜನರ ಮುಂದೆ ನಿಂತು ಮಾತಾಡಿದ್ರು, ಅಮ್ಮ ನಾಡಿನ ರಕ್ಷಣೆ ಮಾಡಬೇಕಾಗಿದೆ, ಸಂಘಟಿತರಾಗಿ ಬನ್ನಿ. ನೆಚ್ಚಿನ ಬಂಧುಗಳೇ, ಬಹುಶಃ ಕಾರ್ಯಕ್ರಮಕ್ಕೆ ಬಂದಾಗ ಬಹಳ ಸಂತೋಷ ಆಯ್ತು. ಕಾರಣ ಈ ಊರಿನಲ್ಲಿ ಬೆಳೆದಿರುವಂತ ಸಂಸ್ಕಾರ, ಎಷ್ಟು ಒಳ್ಳೆ ಸಂಸ್ಕಾರದಿಂದ ಇಡೀ ಊರನ್ನ ಬೆಳೆಸಿದ್ದಾರೆ ಈ ಊರಿನ ತಾಯಿಂದ್ರು. ಪರಮ ಪೂಜ್ಯರು ಹೇಳಿದ ಹಾಗೆ ಮೆರವಣಿಗೆಯಲ್ಲಿ ಬರ್ತಿರ್ಬೇಕಾದ್ರೆ ಎಲ್ಲ ಸುಂದರವಾದಂತ ಸಂಘದ ಗೀತೆಗಳು, ಅದರೊಂದಿಗೆ ನಮ್ಮ ನಾಡಿನ ನಮ್ಮ ಮಣ್ಣಿನ ಸಂಸ್ಕೃತಿಯಾದಂಥ ಡೋಲುಗಳು, ಅದರ ಜೊತೆಗೆ ಅದ್ಭುತವಾದಂಥ ಧರ್ಮ ಘೋಷಣೆಗಳು ಎಲ್ಲವನ್ನು ಮುಗಿಸ್ಕೊಂಡು ಕಾರ್ಯಕ್ರಮಕ್ಕೆ ಬಂದಾಗ ಸೇರಿದಂತ ತಾಯಿಂದಿರ ಸಂಖ್ಯೆಯನ್ನು ನೋಡಿ ಬಹಳ ಸಂತೋಷ ಆಯಿತು. ನಮ್ಮ ಧರ್ಮಸಭೆಗೆ ಸೇರಬೇಕಾಗಿರೋದೇ ತಾಯಿಂದಿರು. ಒಬ್ಬೊಬ್ಬ ತಾಯಿ ಜಾಗೃತಳಾದ್ರೆ ಇಡೀ ಊರು ಜಾಗೃತಿ ಆಗುತ್ತೆ ಅನ್ನೋದಕ್ಕೆ ಈ ಊರು ಈ ಊರು ನಿಜವಾದ ನಿದರ್ಶನ ಅಂತ ತಾಯಿಂದಿರು ಇಡೀ ಊರಿಗೆ ಸಂಸ್ಕಾರವನ್ನು ಕೊಟ್ಟು ಬೆಳೆಸಿದ್ದಾರೆ. ಊರಿನಲ್ಲಿ ಆದರ್ಶ ಬರಬೇಕಾಗಿರೋದು ರಾಯಣ್ಣರಂತ ಆದರ್ಶ. ಈ ಸಂದರ್ಭದಲ್ಲಿ ಏನಕ್ಕೆ ಹಿಂದೂ ಸಮಾವೇಶ, ಏನಕ್ಕೆ ಹಿಂದೂಗಳ ಜಾಗೃತಿಯ ಕಾರ್ಯಕ್ರಮ? ಸಂಘದ ಗೀತೆಯಲ್ಲಿ ಬರುವಂತ ಸಾಲುಗಳು, ಕಪಟ ಮತಾಂತರ ಆಮಿಷ ಅಂಜಿಕೆ ನಾಡಿ ನಾಡಿಯನ್ನೇ ಭೀತಿಸಿದೆ, ಎಲ್ಲವೂ ನಾಶವಾಗುವ ಸಂದರ್ಭಕ್ಕೆ ಬಂದು ನಿಂತಾಗ ಯಾವುದು ಉತ್ತರ ಅಂತ ಕೇಳಿದಾಗ ಮೃತ ಸಂಜೀವಿನಿ ಉತ್ತರವೆಂದರೆ ಹಿಂದುತ್ವದ ಉಸಿರೆ ಅಂತ ಹಿರಿಯರು ಹೇಳಿದ್ರು. ಎಲ್ಲವೂ ನಾಶವಾಗುವ ಪರಿಸ್ಥಿತಿ ಬಂದಾಗ ಎಲ್ಲವನ್ನು ಕೂಡ ಪುನರ್ ಪ್ರತಿಷ್ಠಾಪನೆ ಮಾಡಬಲ್ಲ ಸಾಮರ್ಥ್ಯ ಇರುವುದು ಹಿಂದುತ್ವ ಅನ್ನೋ ಶಕ್ತಿಗೆ ಮಾತ್ರ ಅಂತ. ಆ ಹಿಂದುತ್ವವನ್ನು ಬೆಳೆಸಬೇಕಾಗಿದೆ. ಈ ಒಂದು ಹಿಂದುತ್ವದ ರಕ್ಷಣೆಗೆ ನನ್ನ ನಿಮ್ಮ ಪೂರ್ವಿಕರು ಸರ್ವಸ್ವವನ್ನು ಮುಡಿಪಾಗಿಟ್ಟಿದ್ರು. ಇವತ್ತು ಹೆಗಲ ಮೇಲೆ ಕೇಸರಿ ಶಲ್ಯ ಹಾಕೊಂಡು ನಮ್ಮನ್ನ ಹಿಂದೂ ಅಂತ ಹೇಳ್ಕೊಂಡು ತಿರುಗಾಡ್ತಿದ್ದೀವಿ. ಹಣೆ ಮೇಲೆ ಭಂಡಾರ ಕುಂಕುಮ ತಿಲಕಗಳು ರಾರಾಜಿಸ್ತಿದ್ದಾವೆ. ನಮ್ಮ ಕಂಠಗಳ ಮೂಲಕ ಧರ್ಮದ ಘೋಷಗಳು ಹೊರಹೊಮ್ಮುತ್ತಿದ್ದಾವೆ. ಊರು ತುಂಬ ಕೇಸರಿ ತೋರಣಗಳು, ಭಗವದ್ ಧ್ವಜಗಳನ್ನ ಕಟ್ಟಿಕೊಂಡು ಬಂದಿದ್ದೀವಿ ಅಂದ್ರೆ ಸಾಮಾನ್ಯವಾದ ವಿಚಾರ ಅಲ್ಲ ನನ್ನ ನೆಚ್ಚಿನ ಬಂಧುಗಳೇ. ಪರಮ ಪೂಜ್ಯರು ಹೇಳಿದ ಹಾಗೆ ನಮ್ಮ ಧರ್ಮ ನಾಶ ಮಾಡಬೇಕು ಅಂತ, ನಮ್ಮ ಮಠ ಮಂದಿರಗಳನ್ನ ನಾಶ ಮಾಡಬೇಕು ಅಂತ, ನಮ್ಮ ದೇವಸ್ಥಾನಗಳನ್ನ ಮಣ್ಣಲ್ಲಿ ಮಣ್ಣಾಗಿಸಬೇಕು ಅಂತ, ಸನಾತನ ಸಂತ ಪರಂಪರೆ ನಾಶ.
ಮಾಡ್ಬೇಕಂತ ನಮ್ಮ ಮೇಲೆ ಆಗಿರುವಂತ ದಾಳಿ ಒಂದೆರಡಲ್ಲ, ಒಂದು ಸಾವಿರಕ್ಕೂ ಹೆಚ್ಚು ವರ್ಷ ನಿರಂತರ ನಮ್ಮ ಮೇಲೆ ದಾಳಿ ಆಗಿದೆ. ಇಷ್ಟು ವರ್ಷ ದಾಳಿ ಏನು ಮಹಾ ಅಂತ ನಾವು ಅಂದುಕೊಂಡ್ರೆ, ಯಾವತ್ತಾದ್ರೂ ಇತಿಹಾಸದ ಪುಟಗಳನ್ನ ತಿರುವ ಹಾಕಿ ನೋಡಿದಾಗ ನಮ್ಗೆ ಅರ್ಥ ಆಗುತ್ತೆ, ಇದೇ ಜಗತ್ತಿನಲ್ಲಿ ಪ್ರಾಚೀನ ಅಂತ ಕರೆಸ್ಕೊಂಡಂತ ಮೂವತ್ತೈದು ಜನಾಂಗಗಳಿದ್ದು ಎಲ್ಲೋದ್ವು ಆ ಪ್ರಾಚೀನ ಜನಾಂಗಗಳು? ಎಲ್ಲೋಯ್ತು ಜಗತ್ತಿನ ಮುಂದೆ ಪಿರಮಿಡ್ಗಳನ್ನ ಕಟ್ಟಿ ಮೆರೆದಂತ ಈಜಿಪ್ಷಿಯನ್ ಜನಾಂಗ? ಎಲ್ಲೋಯ್ತು ಜಗತ್ತನ್ನ ಆಳಲಿಕ್ಕೆ ಬಂದಂತ ಗ್ರೀಕ್ ಜನಾಂಗ? ಎಲ್ಲೋಯ್ತು ಜಗತ್ತಿಗೆ ಭಾಷಾಶಾಸ್ತ್ರ ಪರಿಚಯಿಸಿಕೊಟ್ಟಂತ ಪರ್ಷಿಯನ್ ಜನಾಂಗ? ಎಲ್ಲೋಯ್ತು ಬ್ಯಾಬಿಲೋನಿಯನ್ ಜನಾಂಗ? ಎಲ್ಲೋಯ್ತು ಮೆಸೊಪೊಟೇಮಿಯನ್ ಜನಾಂಗ? ಜಗತ್ತಿನಲ್ಲಿ ಪ್ರಾಚೀನ ಅಂತ ಕರೆಸ್ಕೊಂಡಂತ ಮೂವತ್ತೈದು ಜನಾಂಗಗಳು ಅಲ್ಪಾಯುಗಳಾಗಿ ಕಾಲಗರ್ಭ ಸೇರಿದ್ವು. ನಮ್ ಕಣ್ಣು ಮುಂದೆ ಕಣ್ತೆರೆದಂತ ನೂರಾರು ಮತಪಂಥಗಳು ಕಣ್ಮರೆಯಾಗಿ ಹೋದ್ವು. ಯಾಕೆ? ತಮ್ಮ ಮೇಲಾದಂತ ಹತ್ತು, ಇಪ್ಪತ್ತು, ನಲವತ್ತು, ಐವತ್ತು ವರ್ಷಗಳ ಕಾಲದ ಒಂದೇ ಒಂದು ಪರಕೀಯ ಜನಾಂಗದ ದಾಳಿಯನ್ನ ತಡೆಯುವಷ್ಟು ಸಾಮರ್ಥ್ಯ ಇಲ್ಲದೆ ಈ ಪ್ರಾಚೀನ ಜನಾಂಗಗಳೆಲ್ಲ ಮಣ್ಣಲ್ಲಿ ಮಣ್ಣಾಗಿ ಹೋದವು. ಆದ್ರೆ ನಮ್ಮ ಸನಾತನ ಧರ್ಮದ ಮೇಲೆ ಹತ್ತಿಪ್ಪತ್ತು ನಲವತ್ತೈವತ್ತು ವರ್ಷ ಅಲ್ಲ, ಒಂದು ಸಾವಿರದ ಮುನ್ನೂರ ಎಪ್ಪತ್ತೈದು ವರ್ಷಕ್ಕೂ ಹೆಚ್ಚು ವರ್ಷಗಳ ಕಾಲ ಸನಾತನ ಧರ್ಮದ ಮೇಲೆ ದಾಳಿಯಾಗಿದೆ. ಇಷ್ಟು ವರ್ಷ ದಾಳಿ ಏನು ಮಹಾ ಅಂತ ನಾವು ಅಂದುಕೊಂಡ್ರೆ ನಾವ್ ಅರ್ಥ ಮಾಡ್ಕೊಳ್ಬೇಕು, ಒಂದು ಸಾವಿರಕ್ಕೂ ಹೆಚ್ಚು ವರ್ಷ ನಮ್ಮ ಮೇಲೆ ದಾಳಿ ಮಾಡಿದ್ದು ಒಂದೆರಡು ಜನಾಂಗದವರಲ್ಲ. ಒಂದು ಸಾವಿರಕ್ಕೂ ಹೆಚ್ಚು ವರ್ಷಗಳ ಕಾಲ ಮೊಘಲರು ಬಂದ್ರು, ತುರ್ಕರು ಬಂದ್ರು, ಅರಬ್ಬರು ಬಂದ್ರು, ಅಫ್ಘನರು ಬಂದ್ರು, ಪೋರ್ಚುಗೀಸರು ಬಂದ್ರು, ಡಚ್ಚರು ಬಂದ್ರು, ಫ್ರೆಂಚರು ಬಂದ್ರು, ಇಂಗ್ಲಿಷರು ಬಂದ್ರು, ಶಕರು ಬಂದ್ರು, ಹೂಣರು ಬಂದ್ರು. ಇವರೆಲ್ಲರೂ ಬಂದು ನಮ್ಮ ಮೇಲೆ ದಾಳಿ ಮಾಡಿದ ನಂತರವೂ ಇವತ್ತಿಗೂ ಸನಾತನ ಹಿಂದೂ ಧರ್ಮ ಸನಾತನ ಹಿಂದೂ ಧರ್ಮವಾಗಿ ಜೀವಂತವಾಗಿದೆ. ಜಗತ್ತಿನಲ್ಲಿ ನೂರು ಕೋಟಿ ಹಿಂದೂಗಳು ಮನೆ ಮನೆಗಳಲ್ಲೂ ಧರ್ಮಾಚರಣೆ ಮಾಡ್ತೀವಲ್ಲ, ಯಾರ ಕಾರಣದಿಂದ? ನಮ್ಮ ಪೂರ್ವಿಕರು ಪಟ್ಟಂತ ಶ್ರಮದ ಕಾರಣದಿಂದ. ನಿರಂತರ ದಾಳಿ, ಆಮೇಷ, ಅಂಜಿಕೆ, ಆಕ್ರಮಣಗಳ ನಂತರವೂ ಸನಾತನ ಧರ್ಮ ಉಳಿದು ಬಂದಿದೆ. ಅವರು ಕೊಟ್ಟಂತ ಆದರ್ಶ ಒತ್ತು ಬರತೆಯ ದಾಸ್ಯತೆಯ ಕಾರ್ಗತ್ತಲನ್ನು ಶಿವಭೂಪರು, ಸುತ್ತಮುತ್ತಲಿನ ಮೊಘಲರ ಛಾಯೆಯನ್ನು ಕತ್ತರಿಸಿದನು ರಾಣರು, ತಾ ಹೆತ್ತ ಸುತರ ಆತ್ಮಾರ್ಪಣೆಗೆ ತಾನಿಂತ ಗುರು ಗೋವಿಂದರು, ಎತ್ತರಿಸಿ ಗರ್ಜಿಸಲಿರುವರು ಕಿತ್ತು ಬಿಸಿರುಡಿ ಜಾಡ್ಯವ, ಕಿತ್ತು ಬಿಸಿರುಡಿ ಜಾಡ್ಯವ. ಇಷ್ಟು ವರ್ಷ ಹೋರಾಟ ಮಾಡಿದಂತ ಆ ಪೂರ್ವಿಕರ ಕರೆಯನ್ನು ನಾವು ರಕ್ಷಣೆ ಮಾಡಿಕೊಂಡು ಬಂದಂತ ಧರ್ಮವನ್ನ ರಕ್ಷಿಸಿ ನೀನು ಮುಂದಿನ ಪೀಳಿಗೆಗೆ ಕಲ್ಪಿಸಿ ಹೋಗು ಅಂತ, ಅದಲ್ವ ನಮ್ಮ ಆದರ್ಶ. ಇಷ್ಟು ವರ್ಷ ಧರ್ಮವನ್ನ ಉಳಿಸ್ಕೊಂಡು ಬಂದಿದ್ದಾರೆ. ಇವತ್ತು ಈ ಧರ್ಮದಲ್ಲಿ ಹುಟ್ಟಿರುವಂತ ನಾವುಗಳು ಧರ್ಮ ಉಳಿಸ್ಬೇಕು. ಹೇಗೆ ಉಳಿಸ್ತೀರಾ ಧರ್ಮವನ್ನ? ಸಂಘಟಿತರಾಗುವ ಮೂಲಕ ಧರ್ಮ ಉಳಿಸಬೇಕು. ಆದ್ರೆ ನಮ್ ದೌರ್ಭಾಗ್ಯ, ಹೇಳ್ಕೊಳ್ಳಿಕ್ಕಿದ್ದೀವಿ ನಾವು, ಜಗತ್ನಲ್ಲಿ ನೂರು ಕೋಟಿ ಜನ ಹಿಂದೂಗಳ ಜನಸಂಖ್ಯೆ, ನೂರು ಕೋಟಿಗೂ ಹೆಚ್ಚು. ಆದ್ರೆ ಒಬ್ಬ ಹಿಂದುವಿನ ಮುಂದೆ ನಿಂತಿವತ್ತು ನೀನ್ ಯಾರಪ್ಪ, ನೀನ್ ಯಾವ ಸಮಾಜಕ್ಕೆ ಸೇರಿದವನು ಅಂದ್ರೆ ಹಿಂದುವಿನ ಬಾಯಿನಲ್ಲಿ ಧರ್ಮದ ಹೆಸರು ಬರೋಕ್ಕೂ ಮುಂಚೆ ಜಾತಿ ಹೆಸರು ಬಂದಿರುತ್ತೆ.
ಒಬ್ಬ ಹಿಂದೂ ಹಿಂದೂ ಆಗೋಕ್ ಮುಂಚೆ ಒಬ್ಬ ಹಿಂದೂ ಬ್ರಾಹ್ಮಣ ಆಗ್ತಾರೆ, ಒಬ್ಬ ಹಿಂದೂ ಲಿಂಗಾಯತರಾಗ್ತಾರೆ, ಒಬ್ಬ ಹಿಂದೂ ಕುರುಬರಾಗ್ತಾರೆ, ಒಬ್ಬ ಹಿಂದೂ ಗೌಡರಾಗ್ತಾರೆ, ಒಬ್ಬ ಹಿಂದೂ ನಾಯಕ ಆಗ್ತಾರೆ, ಒಬ್ಬ ಹಿಂದೂ ಎಸ್ ಸಿ ಆಗ್ತಾರೆ, ಒಬ್ಬ ಹಿಂದೂ ಎಸ್ ಟಿ ಆಗ್ತಾರೆ, ಒಬ್ಬ ಹಿಂದೂ ಶೆಟ್ಟಿ ಆಗ್ತಾರೆ, ಒಬ್ಬ ಹಿಂದೂ ಪೂಜಾರ ಆಗ್ತಾರೆ, ಒಬ್ಬ ಹಿಂದೂ ಬೀಡೆ, ಒಬ್ಬ ಹಿಂದೂ ಭೋಸ್ಲೆ. ಹಿಂದೂ ಹಿಂದೂ ಆಗೋದ್ ಯಾವಾಗ? ನಾವ್ ಹಿಂದೂಗಳು ಅರ್ಥ ಮಾಡ್ಕೊಳ್ಬೇಕು. ನಮ್ಮ ನಮ್ ಜಾತಿ ಯಾವುದೇ ಇರಲಿ, ಆ ಜಾತಿಗಳ ಮೇಲೆ ನಮ್ಗಿರುವಂತ ಜಾತಿ ಪ್ರೇಮ ಎಷ್ಟೇ ವಿಶಾಲವಾಗಿರ್ಲಿ, ನಮ್ಮ ಜಾತಿ ನಮ್ಮ ಮನೆಯ ದೇವ್ರ ಕೋಣೆ ಒಳಗೆ ಸೀಮಿತವಾಗಿರಬೇಕು. ನಮ್ಮ ನಮ್ಮ ರಾಜಕೀಯ ಆಸಕ್ತಿ ಯಾವುದೇ ಇರಲಿ, ನೀವು ಯಾವ ರಾಜಕೀಯ ಪಕ್ಷಕ್ಕೆ ಬೇಕಾದ್ರೂ ಕೆಲಸ ಮಾಡ್ಕೊಳ್ಳಿ, ನಿಮ್ಮನ್ನ ನೀವು ಯಾವ ರಾಜಕೀಯ ಪಕ್ಷದ ಕಾರ್ಯಕರ್ತ ಅಂತ ಬೇಕಾದ್ರೂ ಹೇಳ್ಕೊಂಡು ತಿರುಗಾಡಿ, ಆದ್ರೆ ನನ್ನ ರಾಜಕೀಯ ಆಸಕ್ತಿ ನನ್ನ ಮನೆ ಬಾಗಿಲಿನ ಒಳಗೆ ಸೀಮಿತವಾಗಿರಬೇಕು. ಪ್ರತಿಯೊಬ್ಬ ಹಿಂದೂ ತನ್ನ ಮನೆಯ ದೇವ್ರ ಕೋಣೆ ದಾಟಿ ಮನೆ ಹೊಸ್ಲು ಬಿಟ್ಟು ಹೊರಗೆ ಬರಬೇಕಾದ್ರೆ ಜಾತಿ, ಉಪಜಾತಿ, ಮತ, ಪಂಥ, ಪಂಗಡ, ಕುಲ, ಗೋತ್ರ, ರಾಜಕೀಯ ಆಸಕ್ತಿ, ತತ್ವ, ಸಿದ್ಧಾಂತ ಎಲ್ಲವನ್ನ ಬದಿಗಿಟ್ಟು ಹೆಗಲ ಮೇಲೊಂದು ಕೇಸರಿ ಶಾಲು, ಹಣೆ ಮೇಲೆ ಕೇಸರಿ ತಿಲಕ ಇಟ್ಕೊಂಡು ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅನ್ನೋ ಭಾವನೆ ಮನೆ ಬಿಟ್ಟಾಗ ಮಾತ್ರ ನಮ್ಮ ಧರ್ಮ ರಕ್ಷಣೆ ಆಗಲಿಕ್ಕೆ ಸಾಧ್ಯ, ನಮ್ಮ ಪರಂಪರೆ ಉಳಿವಾಗಲಿಕ್ಕೆ ಸಾಧ್ಯ. ಆ ಸಂಘಟಿತ ಭಾವ ಹಿಂದೂಗಳಲ್ಲಿ ಬರಬೇಕು. ಇದು ನಾನ್ ಹೇಳ್ತಿರುವಂತ ಮಾತಲ್ಲ, ಗೀತಾಚಾರ್ಯ ಕೃಷ್ಣರಾಗಿ ನಿಂತಂತ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ಹೇಳಿದಂತ ಮಾತು. ಭಗವದ್ಗೀತೆ ನಾಲ್ಕನೇ ಅಧ್ಯಾಯದ ಏಳನೇ ಶ್ಲೋಕದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಕರೆ ಕೊಟ್ಟರು, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮ ಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ. ಯುಗ ಯುಗಕ್ಕೂ ಧರ್ಮ ರಕ್ಷಣೆಗೆ ನಾನು ಅವತರಿಸಿ ಬರ್ತೀನಿ. ಆದ್ರೆ ಕಲಿಯುಗದಲ್ಲಿ ಧರ್ಮ ರಕ್ಷಣೆಗೆ ಯಾವ ಅವತಾರ? ಕೃಷ್ಣ ಹೇಳ್ತಾರೆ, ಕಲಿಯುಗದ ಅಂತ್ಯದಲ್ಲಿ ಕಲ್ಕಿ ಅವತಾರ. ಆದ್ರೆ ಕಲಿಯುಗ ನಡೀತಾ ಇರಬೇಕಾದರೆ ಕಲಿಯುಗದೊಳಗೆ ದೇಶ ಧರ್ಮ ರಕ್ಷಣೆಗಿರೋದು ಒಂದೇ ಒಂದು ಅವತಾರ, ಅದು ಸಂಘ ಶಕ್ತಿ ಕಲಿಯುಗೆ. ಸಂಘಟಿತ ಬಲದಿಂದ ಮಾತ್ರ ಕಲಿಯುಗದ ಧರ್ಮ ರಕ್ಷಣೆ ಆಗೋದು. ಆದ್ರಿಂದ ಸಂಘಟಿತರಾಗಿ ಬನ್ನಿ. ಯಾವ ರೀತಿ ಸಂಘಟಿತರಾಗಬೇಕು? ರಾಯಣ್ಣ ಸಂಘಟಿಸಿದ್ರಲ್ಲ ಜನರನ್ನ, ಯಾವ ಮಟ್ಟಕ್ಕೆ ಸಂಘಟಿಸಿದ್ರು? ಸಾಮಾನ್ಯ ಹುಡುಗ ರಾಯಣ್ಣ ಬೆಳೀತಾ ಬೆಳೀತಾ ಈ ದೇಶದ ರಕ್ಷಣೆ ಮಾಡಬೇಕು, ನಾಡಿನ ರಕ್ಷಣೆಯನ್ನ ಮಾಡಬೇಕು, ಕಿತ್ತೂರಿನಾದ್ಯಂತ ಹಾರಾಡುತ್ತಿರುವಂತ ಯೂನಿಯನ್ ಜಾಕ್ ಅನ್ನ ಕೆಳಗಿಳಿಸಿ ಕಿತ್ತೂರಿನ ಸಾಮ್ರಾಜ್ಯದ ನಂದಿ ಧ್ವಜವನ್ನ ಹಾರಾಡಿಸಬೇಕು ಅಂತ ಕನಸನ್ನ ಕಟ್ಟಿಕೊಂಡು ಬಂದ್ರು. ಆ ಕನಸನ್ನ ಸಾಕಾರಗೊಳಿಸ್ಲಿಕ್ಕೆ ಜನರನ್ನ ಸಂಘಟಿಸಬೇಕು. ಜನರಲ್ಲಿ ಜಾಗೃತಿ ಇಲ್ಲ. ಊರು ಊರಿಗೂ ಹೋದ್ರು, ಜನರ ಮುಂದೆ ನಿಂತು ಮಾತಾಡಿದ್ರು. ಜಾನಪದರು ಇವತ್ತಿಗೂ ಹೇಳ್ತಾರೆ, ರಾಯಣ್ಣ ಬರ್ತಿದ್ರೆ ಒಂದು ಕೈಲಿ ಕತ್ತಿ, ಒಂದು ಕೈಲಿ ಕವಚ ಹಿಡಿದು ಏಳಡಿ ಎತ್ತರದ ವ್ಯಕ್ತಿ, ಮಾಂಸಖಂಡಗಳು ದೈತ್ಯವಾದಂತದ್ದು, ರಾಯಣ್ಣ ನಡೆದಿದ್ರೆ ಕಂಚಿನ ಮೂರ್ತಿ ನಡೆದು ಬಂದಾಗಿರ್ತಿತ್ತು ಅಂತ ಅಂತ ರಾಯಣ್ಣ ಊರೂರಿಗೂ ಹೋದ್ರು. ಊರಿನ ಜನರ ಮುಂದೆ ನಿಂತು ಮಾತಾಡಿದ್ರು, ಅಮ್ಮ ನಾಡಿನ ರಕ್ಷಣೆ ಮಾಡಬೇಕಾಗಿದೆ, ಸಂಘಟಿತರಾಗಿ ಬನ್ನಿ. ಕಿತ್ತೂರಿನ ಚೆನ್ನಮ್ಮ, ತಾಯಿ ಚೆನ್ನಮ್ಮನನ್ನ ಬ್ರಿಟಿಷರು ಮೋಸದಿಂದ ಬಂಧಿಸಿದ್ರು.
ಆಗಲೂ ರಾಯಣ್ಣ ಸುಮ್ಮನಾಗ್ಲಿಲ್ಲ. ಚೆನ್ನಮ್ಮ ಇವತ್ತು ಕಾರಾಗೃಹದಲ್ಲಿದ್ದಾರೆ, ನಾವು ಸುಮ್ಮನೆ ಕೂರುವಂತಿಲ್ಲ, ನಾಡ ರಕ್ಷಣೆಗೆ ನಾವೆದ್ದು ಬರಬೇಕು ಮತ್ತು ಸಂಘಟಿಸಿದ್ರು. ಚೆನ್ನಮ್ಮನಿಗೆ ಬ್ರಿಟಿಷರು ಮೋಸದಿಂದ ವಿಷಯವನ್ನು ತಲುಪಿಸಿ ಹೇಳ್ತಾರೆ, ಚೆನ್ನಮ್ಮ ಯಾವ ರಾಯಣ್ಣ ಬರ್ತಾನೆ ರಾಯಣ್ಣ ಬರ್ತಾನೆ ಅಂತ ನೀನ್ ಕಾದು ಕೂತಿದ್ದು, ರಾಯಣ್ಣ ಸತ್ತು ಹೋಗಿದ್ದ, ನಾವು ರಾಯಣ್ಣನನ್ನ ಸಾಯಿಸ್ಬಿಟ್ಟಿದ್ದೀವಿ ಅಂತ ಮೋಸ ಮಾಡಿ ಸುಳ್ಳು ಹೇಳಿದ್ರು. ಅಷ್ಟು ವರ್ಷ ಚೆನ್ನಮ್ಮ ದೃಢತೆಯಿಂದ ಬದುಕಿದ್ರು. ಚೆನ್ನಮ್ಮ ತನ್ನ ಗಂಡ ಸತ್ತಾಗ ಸಾಯೋ ವಿಚಾರ ಮಾಡಿರ್ಲಿಲ್ಲ, ಮಗ ಸತ್ತಾಗ ಸಾಯೋ ವಿಚಾರ ಮಾಡಲಿಲ್ಲ, ದತ್ತು ಮಗ ಸಾಕಿದಂತ ಮಗ ತೀರ್ಕೊಂಡಾಗ ಚೆನ್ನಮ್ಮ ಸಾಯೋ ವಿಚಾರ ಮಾಡಿರ್ಲಿಲ್ಲ. ಯಾವ ನಾಡನ್ನ ಕಟ್ಟಿ ಬೆಳೆಸಿದ್ರು ಚೆನ್ನಮ್ಮ ಆ ನಾಡೇ ಕಳೆದು ಹೋಗಿ ಕೊನೆಗೊಂದು ದಿನ ಬ್ರಿಟಿಷರ ಮೋಸದಿಂದ ಕಾರಾಗೃಹದಲ್ಲಿ ಸಿಕ್ಕಾಕೊಂಡಾಗಲೂ ಕೂಡ ಚೆನ್ನಮ್ಮ ಸಾಯುವ ಯೋಚನೆ ಮಾಡಿರ್ಲಿಲ್ಲ. ರಾಯಣ್ಣ ಬಂದೇ ಬರ್ತಾನೆ ನಂಬಿಕೆಯಲ್ಲಿದ್ರು. ಯಾವ ಕ್ಷಣ ಬ್ರಿಟಿಷರು ಸುಳ್ಳು ಹೇಳಿ ರಾವಣ ರಾಯಣ್ಣ ಸತ್ತೋಗಿದ್ದಾರೆ ಅಂತ ಹೇಳಿದ್ರು, ಆ ಒಂದು ಮಾತನ್ನ ಕೇಳಿ ರಾಯಣ್ಣ ತೀರಿಕೊಂಡ ಮೇಲಿನ ಬದುಕಿದ್ದ ಏನು ಪ್ರಯೋಜನ ಅಂತ ಅಲ್ಲಿಗೆ ಜೀವನದ ಉತ್ಸಾಹವನ್ನು ಕಳ್ಕೊಂಡಿದ್ದವರು ಚೆನ್ನಮ್ಮ. ಇನ್ನ ಎಂಥ ಕಾರ್ಯವನ್ನ ರಾಯಣ್ಣ ಚೆನ್ನಮ್ಮನಿಗೋಸ್ಕರ ಇಡೀ ನಾಡಿನಲ್ಲಿ ಮಾಡಿ ತೋರಿಸಿರ್ಬೇಕು. ಚೆನ್ನಮ್ಮ ತೀರಿಕೊಂಡಾಗ ಸನ್ಯಾಸಿ ವೇಷದಲ್ಲಿ ರಾಯಣ್ಣ ತಾಯಿ ಅಂತ್ಯ ಸಂಸ್ಕಾರವನ್ನ ನೋಡ್ಲಿಕ್ಕೆ ಹೋಗಿದ್ರು. ಬ್ರಿಟಿಷರಿಗೆ ನಾನು ಬಂದಿರೋದು ಗೊತ್ತಾಗ್ಬಾರ್ದು ಅಂತ ಅವತ್ತು ಶಪಥವನ್ನು ತೊಟ್ಟಂತ ರಾಯಣ್ಣ, ಚೆನ್ನಮ್ಮ ನಿನ್ನ ಇದೇ ಸಮಾಧಿ ಮುಂದೆ ಬ್ರಿಟಿಷರ ನೂರು ತಲೆಗಳನ್ನ ಕತ್ತರಿಸಂದು ಇಡ್ತೀನಿ, ಅಕಸ್ಮಾತ್ ತೊಂಬತ್ತೊಂಬತ್ತು ಜನ ಬ್ರಿಟಿಷರನ್ನ ಸಾಯಿಸಿ ಇನ್ನು ಒಬ್ಬ ಬ್ರಿಟಿಷರ ತಲೆ ಸಿಗ್ಲಿಲ್ಲ ಅಂದ್ರೆ ನನ್ನದೇ ಕತ್ತನ್ನ ಕತ್ತರಿಸಿ ನನ್ನ ಕಾಲಡಿಯಲ್ಲಿ ಇಟ್ಟು ಹೋಗ್ತೀನಿ, ಶಪಥವನ್ನ ಮೀರೋದಿಲ್ಲ ಅಂತ ಅವತ್ತು ಶಪಥವನ್ನ ತೊಟ್ಟಂತವನು ರಾಯಣ್ಣ. ಮತ್ತೆ ಹಳ್ಳಿ ಹಳ್ಳಿಗೆ ಹೋದ್ರು, ಸಂಘಟಿಸಿದ್ರು. ಜಾನಪದರು ಹೇಳ್ತಾರೆ ರಾಯಣ್ಣ ಬಂದ್ರಂತೆ, ಜನರ ಮುಂದೆ ಮಾತಾಡ್ತಾ ಕೇಳಿದ್ರಂತೆ, ನನ್ನ ಸೈನಿಕರಿದ್ದಾರಮ್ಮ, ಚೆನ್ನಮ್ಮ ಇರುವವರೆಗೂ ನನ್ನ ಸೈನಿಕರಿಗೆ ಊಟ ಇತ್ತು, ಶಸ್ತ್ರಾಸ್ತ್ರಗಳಿತ್ತು, ಇವತ್ತು ನನ್ನ ಸೈನಿಕರಿಗೆ ಊಟ ಹಾಕ್ಲಿಕ್ಕೆ ನನ್ನ ಹತ್ರ ಹಣ ಇಲ್ಲ, ನಾನು ದೊರೆಯ ಮಗ ಅಲ್ಲ, ನಾನು ಬಡವ, ನಾನು ಬಡವನಾಗಿರ್ಬೋದು, ಆದ್ರೆ ಕಿತ್ತೂರಿನ ಜನರು ಬಡವರಲ್ಲ. ನಿಮ್ಮ ಬಳಿ ಹಣ ಇದೆ, ನಿಮ್ಮ ಬಳಿ ಅನ್ನ ಇದೆ, ಅನ್ನವನ್ನ ಕೊಡಿ, ನನ್ನ ಸೈನಿಕರಿಗೆ ಅನ್ನ ಹಾಕ್ತೀನಿ. ಕೈಯಲ್ಲಿ ಖಡ್ಗ ಹಿಡಿದಂತ ರಾಯಣ್ಣ ಜನರ ಮುಂದೆ ಬಂದು ಭವತಿ ಭಿಕ್ಷಾಂದಿ ಅಂತ ಭಿಕ್ಷೆ ಬೇಡಿದ್ರು ತನ್ನ ಸೈನಿಕರಿಗೋಸ್ಕರ. ಅನ್ನವನ್ನ ಕೊಡಮ್ಮ, ನನ್ನ ಸೈನಿಕರಿಗೆ ಅನ್ನ ಹಾಕಬೇಕಾಗಿದೆ ನಾನು, ನನ್ನ ಸೈನಿಕರು ಹೋರಾಟ ಮಾಡ್ತಿದ್ದಾರೆ ನಾಡಿಗೋಸ್ಕರ, ಅವರಿಗೆ ಊಟ ಇಲ್ಲ. ತಾಯಿ ಬಂದ್ರಂತೆ, ಒಬ್ಬ ಬಡವ ತಾಯಿ. ತಾಯಿ ಬಂದು ಹೇಳ್ತಾಳೆ, ರಾಯ ನಿನಗೆ ಕೊಡ್ಲಿಕ್ಕೆ ನನ್ನ ಹತ್ರ ಏನಿಲ್ಲಪ್ಪ, ಇರೋದೊಂದು ಮಂಗಲ್ಯ ಅಂತ ಕೊರಳಲ್ಲಿದ್ದಂತ ಮಂಗಲ್ಯವನ್ನ ಬಿಚ್ಚಿ ರಾಯಣ್ಣನ ಕೈಗಿಟ್ರಂತೆ. ರಾಯಣ್ಣನ ಕಣ್ಣಂಚಿನಲ್ಲಿ ನೀರು ಬಂತು. ರಾಯಣ್ಣ ಕೇಳ್ತಾರಮ್ಮ, ಇಷ್ಟು ಚಿನ್ನ ಕೊಟ್ರೆ ಇಷ್ಟು ಚಿನ್ನದಲ್ಲಿ ಮಾರಿ ಕೂಡ ನನ್ನ ಸೈನಿಕರಿಗೆ ಊಟ ಹಾಕ್ಲಿಕ್ಕೆ ನನ್ನ ಕೈಯಿಂದ ಆಗೋದಿಲ್ಲಮ್ಮ, ಸಾಲಲ್ಲ ಇಷ್ಟು ಚಿನ್ನದ ತುಂಡು. ತಾಯಿ ಕಣ್ಣೀರಿಟ್ರು, ಇಷ್ಟು ಬಿಟ್ರೆ ಕೊಡ್ಲಿಕ್ಕೆ ನನ್ನ ಹತ್ರ ಏನಿಲ್ಲಪ್ಪ, ನಿನಗೆ ಏನು ಕೊಡ್ಲಿ? ರಾಯಣ್ಣ ಹೇಳ್ತಾರಮ್ಮ, ನನಗೆ ನಿನ್ನ ಚಿನ್ನ ಬೇಡ, ನಿನ್ನ ಹಣ ಬೇಡ, ನಿನ್ನ ಮನ್ನ ಮಗನಿದ್ದಾನಲ್ಲ, ನಿನ್ನ ಮಗನನ್ನ ಕಳಿಸ್ಕೊಡು, ನನ್ನ ಸೈನಿಕನಾಗಿ ಕರ್ಕೊಂಡು ಹೋಗಿ ಊರಿನಗೋಸ್ಕರ ನಾಡಿಗೋಸ್ಕರ ಯುದ್ಧ ಮಾಡ್ತೀನಿ ನಾನು. ತಾಯಿ ಕಣ್ಣೀರಿಟ್ರು, ನನ್ನ ಮಗನ ಹೆಸರು ಲಕ್ಷ್ಮಣ ಅಂತ, ಇರೋನೊಬ್ಬ ಮಗ, ಅವನನ್ನು ಕಳಿಸ್ಕೊಟ್ಬಿಟ್ರೆ ನಾನು ಏನು ಮಾಡ್ಲಪ್ಪ ಜೀವನದಲ್ಲಿ?
ನಿನ್ಗೆ ಮಾಂಗಲ್ಯ ಕೊಟ್ಟಿದ್ದೀನಿ, ನನ್ನ ಕೊರಳಲ್ಲಿ ಮಾಂಗಲ್ಯ ಇದ್ರೆ ನಾನು ಒಬ್ಬಳು ಸುಮಂಗಲಿಯಾಗಿರ್ತಿದ್ದೆ. ಆದ್ರೆ ರಾಯಣ್ಣನ ಕೈನಲ್ಲಿ ಮಾಂಗಲ್ಯ ಇದೆ ಅಂದ್ರೆ ಇಡೀ ಊರಿನ ಸಮಸ್ತ ಹೆಣ್ಣುಮಕ್ಕಳು ಸುಮಳೆ ಸುಮಂಗಲಿ ಆಗಿರ್ತಾರೆ. ಆದ್ರಿಂದ ಕೈ ತಾಳಿ ಕೊಟ್ಟಿದ್ದೀನಿ, ಇಷ್ಟು ಸಾಲೋದಿಲ್ವಾ ನಿನಗೆ ಅಂತ ತಾಯಿ ಕೇಳಿದ್ರು. ರಾಯಣ್ಣ ಹೇಳ್ತಾರೆ, ಅಮ್ಮ ಒಬ್ಬನೇ ಮಗ ಲಕ್ಷ್ಮಣ ಅಂತ ಹೇಳ್ತಿದ್ಯಲ್ಲ, ರಾಮನು ಗೆಲ್ಲಬೇಕಾದ್ರೆ ಅವನಿಗೆ ಲಕ್ಷ್ಮಣ ಬೇಕಿತ್ತು, ಇವತ್ತು ರಾಯಣ್ಣ ಗೆಲ್ಲಬೇಕಾದ್ರೆ ಅವನಿಗೂ ಒಬ್ಬ ಲಕ್ಷ್ಮಣ ಬೇಕಾಗಿದೆ, ಕಳಿಸ್ಕೊಡಮ್ಮ ನಿನ್ನ ಮಗನನ್ನ. ನಿನ್ನ ಮಗ ಇಲ್ಲವಾದ್ರೂ ನಿನಗೆ ಇನ್ನೊಬ್ಬ ಮಗ ಇದ್ದಾನೆ ರಾಯಣ್ಣ, ನನ್ನ ಮಗನ ಸ್ವೀಕರಿಸು ಅಂತ ರಾಯಣ್ಣ ಹೇಳಿದ್ರು. ತಾಯಿ ಕಣ್ಣೀರಿಟ್ಟು ಹೇಳ್ತಾಳೆ, ನನ್ನ ಮಗ ಲಕ್ಷ್ಮಣ ಸತ್ರು ಪರವಾಗಿಲ್ಲ, ರಾಯಣ್ಣ ಅಂತ ಇನ್ನೊಬ್ಬ ಮಗ ಇದ್ದಾನೆ ಅಂತ ಜೀವಂತದ ಜೀವನ ಪೂರ್ತಿ ಖುಷಿ ಪಡ್ತೀನಿ. ಅಕಸ್ಮಾತ್ ಇಬ್ಬರು ಸತ್ರೆ ನನ್ನ ಇಬ್ಬರು ಹುತಾತ್ಮ ಮಕ್ಕಳನ್ನ ನಾಡಿಗೋಸ್ಕರ ಕೊಟ್ಟಿದ್ದೀನಿ ಅಂತ ಖುಷಿಯಿಂದ ಜೀವನ ಬದುಕ್ತೀನಪ್ಪ ಹೆಮ್ಮೆಯಿಂದ ಅಂತ ಮಗನನ್ನ ಕಳಿಸ್ಕೊಟ್ರು ತಾಯಿ ರಾಯಣ್ಣನ ಜೊತೆಗೆ. ಆ ದೃಶ್ಯ ನೋಡ್ತಿದಂತ ಮತ್ತೊಬ್ಬ ತಾಯಿ ಪಕ್ಕದಲ್ಲಿ ಬಂದು ಕಣ್ಣೀರಿಡ್ತಾ ಹೇಳ್ತಾಳೆ, ಆಕೆ ಮಗ ಮಾತ್ರ ಸಾಕಪ್ಪ ನಿನಗೆ, ನನ್ನ ಮಗನನ್ನು ಕಳಿಸ್ಕೊಡ್ತೀನಿ, ಕರ್ಕೊಂಡು ಹೋಗು. ರಾಯಣ್ಣನಿಗೆ ಖುಷಿ ಆಯ್ತು, ಸೈನಿಕರು ಸಿಕ್ತಿದ್ದಾರ ನಾಡಿಗೋಸ್ಕರ ಹೋರಾಟ ಮಾಡ್ಲಿಕ್ಕೆ. ರಾಯಣ್ಣ ಖುಷಿ ಪಟ್ರು. ತಾಯಿ ಕರ್ಕೊಂಡು ಬರ್ತಾರೆ ಮಗನನ್ನ ಕೈ ಹಿಡ್ಕೊಂಡು. ನೋಡಿದಾಗ ರಾಯಣ್ಣನಿಗೆ ಬೇಜಾರಾಯ್ತು, ತಾಯಿ ಕರ್ಕೊಂಡು ಬರ್ತಿದ್ದಂತ ಮಗನಿಗೆ ಎರಡೂ ಕಣ್ಣಿಲ್ಲ, ಹುಟ್ಟಿದ ಹುಟ್ಟಿದಾಗ್ಲಿಂದ ಕುರುಡ ಅಂಧ ಮಗು. ರಾಯಣ್ಣ ಕೇಳ್ತಾರೆ ನೋಡಿದ ಕೂಡಲೇ, ಅಮ್ಮ ನಿನ್ನ ಮಗನಿಗೆ ಎರಡು ಕಣ್ಣಿಲ್ಲ, ಏನ್ ಹೋರಾಟ ಮಾಡ್ತಾನಮ್ಮ, ಏನ್ ಯುದ್ಧ ಮಾಡ್ತಾನೆ ನಾಡಿಗೋಸ್ಕರ, ಅವನನ್ನ ಕರ್ಕೊಂಡೋಗಿ ನಾನು ಏನು ಮಾಡ್ಲಮ್ಮ, ನಿನ್ನ ಅಂಧ ಮಗನನ್ನ ಕರ್ಕೊಂಡೋಗಿ ನಾನು ಏನು ಮಾಡ್ಲಿ ಅಂತ ರಾಯಣ್ಣನ ಪ್ರಶ್ನೆ ಕೇಳಿದ್ರೆ ತಾಯಿ ಹೇಳ್ತಾರೆ ರಾಯಣ್ಣನಿಗೆ, ರಾಯ ನನ್ನ ಮಗ ಬಂದೂಕು ಹಿಡಿಯುವ ಅವಶ್ಯಕತೆ ಇಲ್ಲಪ್ಪ, ನನ್ನ ಮಗ ನಿನ್ನ ರೀತಿ ಖಡ್ಗ ಇಡುವಂತ ಅವಶ್ಯಕತೆ ಇಲ್ಲ. ಆದ್ರೆ ಯಾವತ್ತಾದ್ರೂ ನೀನು ಬ್ರಿಟಿಷರ ಕೈಗೆ ಸಿಕ್ಕ ಹಾಕೊಂಡಾಗ, ಬ್ರಿಟಿಷರು ನಿನ್ನ ಮೇಲೆ ಗುಂಡುಗಳ ದಾಳಿಗಳನ್ನ ಸುರಿಸಿದಾಗ ಆ ಒಂದು ಗುಂಡಿಗೋಸ್ಕರನಾದ್ರೂ ನನ್ನ ಮಗನನ್ನ ಕವಚವಾಗಿ ಉಪಯೋಗಿಸ್ಕೊ ಪರವಾಗಿಲ್ಲ, ನನ್ನ ಮಗನಿಗೆ ಬ್ರಿಟಿಷರ ಗುಂಡು ತಾಗಿ ನನ್ನ ಮಗ ಸಾಯಲಿ, ರಾಯಣ್ಣ ಸಾಯುವಂತಿಲ್ಲ, ನೀನೊಬ್ಬ ಬದುಕಿದ್ರೆ ಸಾಕು, ನನ್ನ ಒಬ್ಬ ಮಗ ಸತ್ರೆ ನಾನ್ ಕಣ್ಣೀರಿಡ್ತೀನಿ, ಆದ್ರೆ ರಾಯಣ್ಣ ಸತ್ರೆ ಇಡೀ ಕಿತ್ತೂರು ಕಣ್ಣೀರಿಡಬೇಕಾಗತ್ತೆ. ಆ ಪರಿಸ್ಥಿತಿ ಕಿತ್ತೂರಿಗೆ ಬರೋದು ಬೇಡ, ನನ್ನ ಮಗ ಸತ್ರು ಪರವಾಗಿಲ್ಲ, ನೀನು ಬದುಕಿರ್ಬೇಕು, ನನ್ನ ಮಗನನ್ನು ಕರ್ಕೊಂಡೋಗು ದಯವಿಟ್ಟು ಅಂತ ತಾಯಿ ಕೇಳ್ಕೊಂಡು ರಾಯಣ್ಣ ಕರ್ಕೊಂಡೋದ್ರು ಹುಡುಗನನ್ನ ಯುದ್ಧಕ್ಕೋಸ್ಕರ. ಇಂಥ ಅದೆಷ್ಟು ಘಟನೆಗಳನ್ನ ಜಾನಪದರು ಹೇಳ್ತಾರೆ. ಇಂಥ ಹೋರಾಟ ಮಾಡ್ತಾ ಮಾಡ್ತಾ ಕೊನೆಗೊಂದು ದಿನ ಮೋಸದಿಂದ, ನಮ್ಮವರೇ ಮಾಡಿದಂತ ಮೋಸದಿಂದ ರಾಯಣ್ಣ ಬ್ರಿಟಿಷರ ಕೈಗೆ ಸಿಕ್ಕಾಕೊಂಡ್ರು. ರಾಯಣ್ಣರನ್ನ ಕರ್ಕೊಂಡು ಹೋಗಲಾಯ್ತು ಬಂಧಿಸಿ, ರಾಯಣ್ಣರಿಗೆ ಗಲ್ಲು ಶಿಕ್ಷೆ ವಿಧಿಸಬೇಕು ಅಂತ ಆಯ್ತು. ರಾಯಣ್ಣರಿಗೆ ಗಲ್ಲು ಶಿಕ್ಷೆ ಆಗಬೇಕು ಅಂತ ಉಪದೇಶ ಮಾಡಿದ ಕೂಡಲೇ ರಾಯಣ್ಣ ನಗತಾ ನಗತಾ ಹೇಳ್ತಾ ರಾಯಣ್ಣನ ಮಾತು, ಬೇರೆ ಯಾರಾದ್ರೂ ಇದ್ದಿದ್ರೆ ಕಣ್ಣೀರಿಡ್ತಿದ್ರೆ ಅಯ್ಯೋ ಜೀವನ ಮುಗ್ದೋಗ್ತಿದ್ಯಲ್ಲ ಅಂತ. ಮೂವತ್ತ್ ಮೂರು ವರ್ಷದ ಯುವಕ ಸ್ವಾಮಿ, ಮೂವತ್ತೈದು ವರ್ಷ ಕಾಣದ ಯುವಕ, ಇನ್ನು ಮೂವತ್ಮೂರು ವರ್ಷ ಅಷ್ಟೇ ರಾಯಣ್ಣನಿಗೆ. ಮೂವತ್ಮೂರು ವರ್ಷದ ಯುವಕ ರಾಯಣ್ಣನಿಗೆ ಗಲ್ಲು ಶಿಕ್ಷೆ ಆಗಿದೆ ಅಂತ ಗೊತ್ತಾದ ಕೂಡಲೇ ರಾಯಣ್ಣ ಬ್ರಿಟಿಷರ ವಿರುದ್ಧ ನಗ್ತಾ ನಗದ ಎದೆ ತಟ್ಕೊಂಡು ಹೇಳ್ತಾರೆ, ನನ್ನನ್ನ ಗಲ್ಲಿಗೇರಿಸಲಿಕ್ಕೆ ನಾನು ಯಾರ್ದೋ ಮನೆ ಕಳ್ಳತನ ಮಾಡಿ ಬಂದಿಲ್ಲ, ನನ್ನ ತಾಯಿ ಚೆನ್ನಮ್ಮನಿಗೋಸ್ಕರ ಕಿತ್ತೂರಿಗೋಸ್ಕರ ಹೋರಾಟ ಮಾಡಿದ್ದೀನಿ. ತಾಕತ್ತಿದ್ರೆ ನಿಮ್ಮ ತೋಪಿಗೆ ಕಟ್ಟಿ ನನ್ನ ದೇಹವನ್ನ ಉಡಾಯಿಸಿ, ಅದು ನಿಮ್ ಕೊಡುವಂತ ನಿಜವಾದ ಗೌರವ ಅಂತ ರಾಯಣ್ಣ ಕೇಳ್ತಾರಲ್ಲ, ಎಂಥ ದೇಶಭಕ್ತಿ ಅವರಲ್ಲಿದ್ದಿದ್ದು, ಅಂಥವರ ರಾಷ್ಟ್ರ ಪ್ರೇಮ. ರಾಯಣ್ಣ ಸತ್ತಿದ್ದು ಜನವರಿ ಇಪ್ಪತ್ತಾರನೇ ತಾರೀಕು. ದೈವಿ ಇಚ್ಛೆ ಏನೋ ಗೊತ್ತಿಲ್ಲ, ಇನ್ನು ಐದು ದಿನಗಳಲ್ಲಿ ರಾಯಣ್ಣನ ಹುಟ್ಟು ಹಬ್ಬ. ಆಗಸ್ಟ್ ಹದಿನೈದು ರಾಯಣ್ಣ ಹುಟ್ಟಿದ್ದು, ಜನವರಿ ಇಪ್ಪತ್ತಾರು ರಾಯಣ್ಣ ಹುತಾತ್ಮರಾದದ್ದು. ಕೇಳಿದಾಗ ಅನ್ಸುತ್ತೆ, ರಾಯಣ್ಣ ಎಂಥ ದೈವಿ ಪುರುಷ, ರಾಯಣ್ಣ ಹುಟ್ಟಿದ್ರೆ ದೇಶಕ್ಕೆ ಸ್ವತಂತ್ರ, ರಾಯಣ್ಣ ಹುತಾತ್ಮರಾದ್ರೆ ದೇಶಕ್ಕೆ ಗಣರಾಜ್ಯ ಅಂತ ಮಹಾನ್ ಬದುಕನ್ನ ಬದುಕಂತ ಮಹಾಪುರುಷ ಸಂಗೊಳ್ಳಿ ರಾಯಣ್ಣರವರು. ಅಂತವರ ಆದರ್ಶ ನಮ್ಮ ದೇಶಕ್ಕೆ ಬರಬೇಕು, ಅಂತವರ ಆದರ್ಶ ಮನೆ ಮನೆಗಳಿಗೆ ನಮ್ಮ ತಾಯಿಂದ್ರು ಕೊಡಬೇಕು. ಇದರ ಈ ಪರಂಪರೆ ಸಾರ್ಥಕತೆ ಇಂಥದ್ದು. ಅವರ ಆದರ್ಶ ಕೊಟ್ಟಿದ್ದು ಯಾವುದು? ಸಂಘಟಿತರಾಗಿ ಊರನ್ನ ಸಂಘಟಿಸಿದ್ರು. ಒಬ್ಬ ರಾಯಣ್ಣ ನಿಂತು ಹನ್ನೆರಡು ಸಾವಿರ ಜನರ ಸೇನೆಯನ್ನು ಮುನ್ನಡೆಸ್ತಿದ್ರು. ಒಬ್ಬ ತಾಯಿ ಕಿತ್ತೂರಿನ ಚೆನ್ನಮ್ಮ ನಿಂತು ಹತ್ತೊಂಬತ್ತು ಊರುಗಳನ್ನ ಸಂಘಟಿಸಿದ್ರು. ಒಟ್ಟು ಒಂದು ಲಕ್ಷ ಜನರ ಸೇನೆಯನ್ನ ಕಟ್ಟಿದ್ರು. ಸಾವಿರದ ಎಂಟುನೂರ ಐವತ್ತೇಳರ ಪ್ರಥಮ ಸ್ವತಂತ್ರ ಸಂಗ್ರಾಮವನ್ನ ಇಡೀ ದೇಶ ಮಾಡೋಕ್ಕೂ ಇಪ್ಪತ್ತು ವರ್ಷಗಳ ಹಿಂದೆ ನಮ್ಮ ಕರ್ನಾಟಕದಲ್ಲಿ ಒಬ್ಬ ಕಿತ್ತೂರಿನ ಚೆನ್ನಮ್ಮ, ಒಬ್ಬ ರಾಯಣ್ಣ ನಿಂತು ಬ್ರಿಟಿಷ್ ವಿರುದ್ಧ ಸಮರವನ್ನೇ ಸಾರಿದ್ರಲ್ಲ, ಊರೂರುಗಳನ್ನ ಸಮಸ್ತ ಸಂಸ್ಥಾನಗಳನ್ನು ಒಗ್ಗೂಡಿಸಿ, ಅದು ನಮ್ಮ ಇತಿಹಾಸ. ಆ ಸಂಘಟಿತ ಬಲದ ಮೂಲಕ ಕಾಪಾಡಿಕೊಂಡು ಬಂದಂತ ಧರ್ಮ, ಪರಂಪರೆ, ರಾಷ್ಟ್ರ ನಮ್ಮದು. ಒಮ್ಮೆ ಸಂಘಟಿತ ಭಾವ ನಮ್ಮಲ್ಲಿ ಮತ್ತೊಮ್ಮೆ ಮರುಕಳಿಸಿದ್ರೆ, ರಾಯಣ್ಣ ಕೊಟ್ಟಂತ ಆ ಸಂಘಟಿತ ಬಲದ ಆದರ್ಶ ಮತ್ತೊಮ್ಮೆ ನಾವು ಮೈತಾಳಿ ನಿಂತರೆ ದೇಶದಲ್ಲಿ ಎಂಥ ಬದಲಾವಣೆ ಮತ್ತೊಮ್ಮೆ ತರಬಹುದು ನಾವು ಯೋಚಿಸಿ. ಬಹಳ ಹಿಂದೆ ಬೇಡ, ಕೆಲವೇ ಕೆಲವು ವರ್ಷಗಳ ಹಿಂದೆ ಪೂಜ್ಯ ಅಶೋಕ್ ಸಿಂಗಾಜಿ ಅವರು ಇದೇ ಕರೆಯನ್ನು ಕೊಟ್ಟಿದ್ರು, ಸಂಘಟಿತರಾಗಿ ಬನ್ನಿ. ಯಾರಿಗೋಸ್ಕರ? ರಾಮರಿಗೋಸ್ಕರ ಸಂಘಟಿತರಾಗಿ ಬನ್ನಿ. ಅಶೋಕ್ ಸಿಂಗಾಜಿ ಅವರು ಕರೆ ಕೊಡ್ತಾರೆ, ರೋಮ ರೋಮ ಮೇ ರಮೆ ಹುವೆ ರಾಮ್ ಕೆ ಲಿಯೇ आओ कार सेवको, बनो कार सेवको, मिटो कार सेवको, अगर समय पड़े तो अयोध्या में बहती सरयू नदी को अपने लहू से लाल करना पड़े तो डरो ना कार सेवको. ರೋಮ ರೋಮದಲ್ಲಿ ರಮಿಸಿರುವಂತ ರಾಮರಿಗೋಸ್ಕರ ಬನ್ನಿ ಕಾರ್ ಸೇವಕರಾಗಿ ಹಿಂದೂಗಳೇ. ಸಮಯ ಬಂದರೆ ಅಯೋಧ್ಯೆಯಲ್ಲಿ ಹರಿತಾ ಇರುವಂತ ಸರಿಯು ನದಿಯನ್ನ ನಿಮ್ಮ ರಕ್ತಗಳ ಕಣಗಳಿಂದ ಕೆಂಪಾಗಿಸುವ ಸಂದರ್ಭ ಬಂದ್ರು ಹಿಂಜರಿದಿರಿ ಕಾರ್ ಸೇವಕರೇ. ಅಶೋಕ್ ಸಿಂಗಾಜಿ ಅವರ ಒಂದು ಕರೆಯು ಕೊಟ್ಟು ನನ್ನ ನಿಮ್ಮ ಹಿರಿಯರು ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಒಗ್ಗೂಡಿ ಬಂದ್ರಲ್ಲ ರಾಮರ ಕಾರ್ಯ ಸೇವೆಗೋಸ್ಕರ. ಉತ್ತರದ ಕಾಶ್ಮೀರದಿಂದ ಹಿಡಿದು ದಕ್ಷಿಣದ ಕನ್ಯಾಕುಮಾರಿವರೆಗೂ ರಾಮರ ಕಾರ್ಯಕ್ಕೋಸ್ಕರ ಒಗ್ಗೂಡಿ ಬಂದಂತ ನಮ್ಮ ಕಾರ್ಯಸೇವಕರು, ನಮ್ಮ ಹಿರಿಯರು. ಕಂಕರ್ ಕಂಕರ್ ಶಂಕರ್ ಜಿಸ್ಕಾ ಪ್ರಾಣ ಪ್ರಾಣ ಮೇ ಗೀತಾ ಹೈ, ಜೀವನ್ ಕಿ ಧಡ್ಕನ್ ರಾಮಾಯಣ ಪಗ್ ಪಗ್ ಪರ್ ಬನಿ ಪುನೀತಾ ಹೈ, ಯದಿ ರಾಮ್ नहीं हो तो श्वासों में जीवन का घट रीता है, नर ना हर श्री पुरुषोत्तम का हम मंदिर भव्य बनाएंगे, सौगंध राम की खाते हम मंदिर वही बनाएंगे ಅಂತ ಪಣವನ್ನ ಕೊಟ್ಟು ನಮ್ಮ ಪೂರ್ವಿಕರೆಲ್ಲ ಒಗ್ಗಟ್ಟಾಗಿ ಬಂದ್ರು. ಅವರ ಸಂಘಟಿತ ಬಲದ ಪರಿಣಾಮ ಒಮ್ಮೆ ಹಿಂದೂ ಸಮಾಜ ಸಂಘಟಿತವಾಗಿ ಬಂತು. ಪ್ರತಿಫಲ ಐನೂರು ವರ್ಷಗಳ ಹೋರಾಟದ ನಂತರ, ಎಪ್ಪತ್ತೆಂಟಕ್ಕೂ ಹೆಚ್ಚು ಮಹಾ ಕದನಗಳ ನಂತರ, ಸುಮಾರು ಮೂರುವರೆ ಲಕ್ಷ ಜನ ಹಿಂದೂ ಕಾರ್ಯಸೇವಕರ ಬಲಿದಾನಗಳ ನಂತರ ಇಂದು ನನಸಾಗಿರುವಂತಹ ಶತಮಾನಗಳ ಕನಸು ನಮ್ಮ ಅಯೋಧ್ಯೆಯ ರಾಮ ಮಂದಿರ, ರಾಮರ ರಾಮ ಮಂದಿರ. ಆ ಒಂದು ರಾಮ ಮಂದಿರ ಕಣ್ ತುಂಬಿಸ್ಕೊಳ್ಬೇಕಂದ್ರೆ ಅದರ ಹಿಂದೆ ಎಷ್ಟು ದೊಡ್ಡ ಸಂಘಟಿತ ಬಲದ ಕಾರ್ಯಪಥ.
ಆ ಕಾರ್ಯ ಸಂಚಲನವನ್ನ ನಾವು ಅರ್ಥ ಮಾಡಿಕೊಂಡು ಅದೇ ಕಾರ್ಯಕ್ಕೆ ಕಾರ್ಯನಿಷ್ಠರಾಗಿ, ಕಾರ್ಯಬದ್ಧರಾಗಿ ಕರ್ಮಪಥದಲ್ಲಿ ನಾವು ಸಾಗಬೇಕಲ್ವಾ? ಇದೇ ನಮ್ಮ ಭಗವಂತ ನಮಗೆ ಕೊಟ್ಟಂತ ಆದರ್ಶ. ಕೃಷ್ಣ ಹೇಳಿದ್ದೇನು? ಭಗವದ್ಗೀತೆ ಎರಡನೇ ಅಧ್ಯಾಯದ ಎರಡನೇ ಮತ್ತು ಮೂರನೇ ಶ್ಲೋಕದಲ್ಲಿ ಕೃಷ್ಣ ಕರೆ ಕೊಟ್ಟರು. ಕುತಸ್ತ್ವ ಕಶ್ಮಲಮಿದಂ ವಿಷಮೇ ಸಂಪುತಸ್ತ ಮನಾರಿ ದುಷ್ಟನ ಸ್ವರ್ಗ ಮಕೃತಿಕರಂ ಅರ್ಜುನ ಕ್ಲೈಭ್ಯಮಸ್ಮಗೋ ಪಾರ್ಥ ನೈತದ್ವಿಪಬದ್ಧತೆ ಕ್ಷುದ್ರಮದೇ ದೌರ್ಬಲ್ಯಂ ತ್ಯಕ್ತೋತಿಷ್ಠ ಪರಂತಪ. ಅರ್ಜುನ, ಸಿದ್ಧನಾಗು ಧರ್ಮ ಕಾರ್ಯಕ್ಕೋಸ್ಕರ. ಇದೇ ಉಪನಿಷತ್ಗಳ ಕರೆ. ಕುರ್ವನ್ನೇವಹ ಕರ್ಮಾಣಿ ಜಿಜೀವಿಶೇಷದ ಗುಂ ಸಮಾಹ. ನೂರು ವರ್ಷ ಮಾನವ ಜಗತ್ತಿನಲ್ಲಿ ಬದುಕಿರಬೇಕು. ಹೇಗೆ ಬದುಕಬೇಕು? ನೂರು ವರ್ಷ ಧರ್ಮ ಕಾರ್ಯವನ್ನೇ ಮಾಡ್ತಾ ಬದುಕಬೇಕು. ಅದು ಸಾರ್ಥಕ ನೂರು ವರ್ಷದ ಜೀವನ. ಧರ್ಮದ ಕೆಲಸವನ್ನ ಮಾಡ್ತಾ ಬದುಕಿ.